ಹಾಯ್ ಹಲೋ ನಮಸ್ಕಾರ, ಮತ್ತೊಮ್ಮೆ ಮಗದೊಮ್ಮೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. I C F and hundred ಅದು ವ್ಯಾಗ್ಮನ್ ಹಿಂದೆ ಬಾ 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 ಬಾ. ಸೊ ಜಸ್ಟ್ ಈಗೀಗ ವಂದೇ ಭಾರತ್ ಮುಗಿಸ್ಕೊಂಡು ಬಂದಿದೀವಿ. ನಮ್ಮ ಮೂರ್ ಜನದ ಅವಸ್ಥೆಗಳು ನೋಡಿ ಇಲ್ಲಿ, ಒಬ್ಬ ಇಲ್ಲಿ, ಇನ್ನೊಬ್ಬ ಇಲ್ಲಿ, ಇನ್ನೊಬ್ಬ ಇಲ್ಲಿ. ಓಕೆನಾ? ನಾವು ಚೂಸ್ ಮಾಡಿ ಟ್ರೈನ್ ಯಾವ್ದು ಹೇಳಿ? Belagavi S M V T special. Okay
Train इतना गंदा है कि अभी ऊपर आके देखो, इतना गंदा है डस्ट।
ನೋಡಿ, ಫುಲ್ಲು ಧೂಳು ಹತ್ಬಿಟ್ಟಿದೆ ಟ್ರೈನ್ ಮೇಲ್ಗಡೆ.
ओ भाई
ಬಟ್ ಸ್ಯಾಟರ್ಡೆ ಇದ್ರೂ ಸಹ, ಸಂಡೇ ಇದ್ರೂ ಸಹ ಜನರಲ್ ಎಷ್ಟು ಖಾಲಿ ಇದೆ ನೋಡಿ.
ಈ ಟ್ರೈನ್ ಸಿಕ್ಕಾಪಟ್ಟೆ ಖಾಲಿ ಇದೆ, ಸಿಕ್ಕಾಪಟ್ಟೆ ಖಾಲಿ ಇದೆ. ನಾವಿದನ್ನ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಓಕೆನಾ? ಸೊ ಈ ವಿಡಿಯೋ ಫುಲ್ ಆಗಿ ನೋಡಿ ಹೆಂಗಿರುತ್ತೆ, ಯಾವ ಸ್ಟೇಷನ್ಸ್ ಅಲ್ಲಿ ಜನರು ಹತ್ಕೊಂತಾರೆ, ಮತ್ತೆ ಜನರಲ್ ಹಿಂಗೆ ಇರುತ್ತಾ ಅಥವಾ ಖಾಲಿ ಇರುತ್ತಾ, ಪ್ಲಸ್ ಟೈಮಿಂಗ್ ಸಹ ಎಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಬೇಡ, ಟ್ರೈಲರ್ ಬೇಡ ಈ ವಿಡಿಯೋನಲ್ಲಿ, ವಿಡಿಯೋನ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ. ಚಾರ್ಜಿಂಗ್ ಟೆಸ್ಟ್ ಮಾಡ್ತಾ ಇದೀವಿ, ವರ್ಕ್ ಆಗುತ್ತಾ ಇಲ್ವೋ ಅಂತ. ಫುಲ್ಲು ವಂದೇ ಭಾರತಲ್ಲಿ ರೆಕಾರ್ಡ್ ಮಾಡಿ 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 ಎಲ್ರದ್ದು ಫೋನ್ ಡೆಡ್ ಆಗ್ಬಿಟ್ಟಿದೆ.
ಆಗ್ತದೆ.
ಅರೆ ವಾ,
ರೈಲ್ವೆ
ನೋಡಿ.
ಫುಲ್ ಡೀಪ್ है
ಹಾ ಹಾ ಬಹುತ್
ಗಾಡಿ ಡೇಂಜರ್ ಬ್ರೋ.
ಏನಾ ಯು ಬಿ ಎಲ್ ಕೌಂಟರ್ನ ಪ್ಲ್ಯಾನ್ ಇದ್ದಿದ್ದು. ಆ್ಯಕ್ಚುಲ್ ಪ್ಲ್ಯಾನ್ ಇದ್ದಿದ್ದು ರೆಕಾರ್ಡಿಂಗ್ ಏನು ಬೇಡ, ಆರಾಮಾಗಿ ಮಲ್ಕೊಳ್ಳೋಣ, ಬೆಳಗಿಂದ ರೆಸ್ಟ್, ಬೆಳಗಿಂದ ಫುಲ್ಲು ರೆಕಾರ್ಡಿಂಗ್ ಮಾಡ್ತಿರ್ತೀನಿ, ಆರಾಮಾಗಿ ರೆಸ್ಟ್ ಮಾಡೋಣ ಅಂತಾನೆ ಪ್ಲ್ಯಾನ್ ಇದ್ದಿದ್ದು. ಬಟ್ ಆಮೇಲೆ ಜನರಲ್ ನೋಡಿದ್ಮೇಲೆ ಅನ್ನಿಸ್ತು, ನಾವುಗಳೇ ಈ ಥರ ಪರಿಸ್ಥಿತಿನೆಲ್ಲ ಬಂದಿದ್ದೀವಿ. ಅಷ್ಟು ಟ್ರೈನ್ ಬಗ್ಗೆ ಗೊತ್ತಿರೋರೆ ನಾವು ಟಿಕೆಟ್ಗಳೆಲ್ಲ ನಮ್ಮ ಟಿಕೆಟೇ ವೇಟಿಂಗ್ ಲಿಸ್ಟಲ್ಲಿದೆ ಅಂದಾಗ ಇನ್ನು ನಾರ್ಮಲ್ ಜನರಿಗೆ ಹೆಂಗಿರ್ಬೋದು, ಸಿಚುವೇಶನ್ ಹೆಂಗಿರ್ಬೋದು ಅಂತ ಒಂದ್ಸತಿ ಜ್ಞಾಪಕ ಬಂತು. ಸರಿ, ನಮ್ಮ ಫ್ಯಾಮ್ಲಿಯವ್ರ ಜೊತೆ ನೀವಲ್ವಾ, ಫ್ಯಾಮ್ಲಿಯವ್ರಿಗೆ ಏನೂ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಸರಿ ಇರಲಿ ಬಿಡು, ಏನು ರಾತ್ರಿ ಹೆಂಗೂ ನಿದ್ದೆ ಮಾಡಲ್ಲ ನಾವು, ಆರಾಮಾಗಿ ಏನೋ ಒಂದು ಚೇಷ್ಟೆ ಮಾತಾಡ್ಕೊಂಡು ಏನೋ ಒಂದು ಇರ್ತೀವಿ ನಾವು. ಸೊ ಬಿಡು ಪರವಾಗಿಲ್ಲ, ಅಟ್ಲೀಸ್ಟ್ ಹಂಗೆ ವೇಸ್ಟ್ ಮಾಡೋದು ಬದಲಾಗ ಅಟ್ಲೀಸ್ಟ್ ಈ ಥರ ರೆಕಾರ್ಡಿಂಗ್ ಮಾಡಿ ನಿಮ್ಗಾದರೂ ತೋರಿಸ್ಬೋದು. ಇನ್ ಕೇಸ್ ಏನಾದರೂ ನಿಮ್ಮ ಟ್ರೈನು ಬೆಳಗಾವಿಯಿಂದ ಏನಾದರೂ ನಿಮ್ಮ ಟಿಕೆಟ್ ತುಂಬ ವೇಟಿಂಗ್ ಲಿಸ್ಟಲ್ಲಿ ಅಂತಂದರೆ ಈ ಟ್ರೈನ್ನ ಚೂಸ್ ಮಾಡ್ಕೋಬೋದು ಅಂತ. ಇವತ್ತಿನ ರನ್ ಸೇರಿಸಿ ಈ ಟ್ರೈನ್ಗೆ ಇನ್ನೂ ಈ ಟ್ರೈನ್ಗೆ ಇನ್ನೂ ಎರಡು ರನ್ ಬಾಕಿ ಇದೆ. ಓಕೆನಾ? ಆ ಎರಡು ರನ್ ಯಾವತ್ತು ಯಾವತ್ತು ಅಂತ ಸಹ ಹೇಳ್ತೀನಿ, ಮತ್ತು ಟಿಕೆಟ್ ಕಾಸ್ಟಿಂಗ್ ಸಹ ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀವಿ. ಇನ್ನೇನು ಹುಬ್ಬಳ್ಳಿ ಎಂಟ್ರ್ ಆಗ್ತಾ ಇದ್ದೀವಿ ನೋಡಿ. ಆ ಕಡೆ ಕರ್ನಾಟಕ ಸಂಪರ್ಕ ಕ್ರಾಂತಿ ಸಹ ಬಂದಿದೆ, ಅದ್ರ ಜನರಲ್ ಸಹ ನೋಡ್ಕೊಂಬಿಡಿ. ಸಂಡೇ ಕಂಪೇರ್ ಮಾಡಿದ್ರೆ ಓಕೆ ಕಣ್ರಿ, ಅಟ್ಲೀಸ್ಟ್ ನೀವು ನಿಂತ್ಕೊಂಡು ಹೋಗೋಕ್ಕಾದ್ರೆ ಜಾಗ ಸಿಗುತ್ತೆ. ಹಿಂದ್ಗಡೆ ಭಾಗದಲ್ಲಿ ನಿಮಗೆ ಎರಡು ಜನರಲ್ ಕಂಪಾರ್ಟ್ಮೆಂಟ್ ಸಿಗುತ್ತೆ. ಓಹೋ ಹೋ, ಅಣ್ಣ ನಿಂತ್ಕೊಳ್ಳತ್ತೀರಿ, ಆಮೇಲೆ ಹತ್ಕೊಳ್ಳಿ.
सिಗೋಣ ಹಾಗಾದ್ರೆ.
Okay bro. So ನೋಡಿ, ಇಲ್ಲಿ ಹಜರತ್ ನಿಜಾಮುದ್ದೀನಿಂದ ಯಶವಂತಪುರ್ಗೆ ಹೋಗ್ತೀರಾ ಸಂಪರ್ಕ್ರಾಂತಿ ಇಲ್ಲಿದೆ. ಅಲ್ಲಿ ನೋಡಿ, ಯಶವಂತಪುರದಿಂದ ಹಜರತ್ ನಿಜಾಮುದ್ದೀನ್ಗೆ ಹೋಗುವಂಥ ಸಂಪರ್ಕ್ರಾಂತಿ ಅಲ್ಲಿ ಬರ್ತಿದೆ. ಸಂಪರ್ಕ್ರಾಂತಿ ಮೀಟಿಂಗ್ ಸಂಪರ್ಕ್ರಾಂತಿ ವರ್ಸಸ್ ನಮ್ಮ ಸ್ಪೆಷಲ್ ಟ್ರೈನ್. ಸೊ ಹುಬ್ಳಿಗೆ ಏನಾದರೂ ನೀವು ಬರ್ತಿದ್ದೀರಾ ಅಂದರೆ ಇದೇ ಟ್ರೈನ್ ಅಂತಲ್ಲ, ಯಾವುದೇ ಟ್ರೈನಲ್ಲಿ ನೀವೇನಾದ್ರು ಬರ್ತಿದ್ದೀರಾ ಅಂದರೆ ತಿಂಡಿ ತಿನಿಸುಗಳ ಬಗ್ಗೆ ಅಂತೂ ಏನು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಿಮಗೆ ಆಬ್ವಿಯಸ್ಲಿ ಹೇಳ್ದಂಗೆನೆ ಒಳ್ಳೆ station and one of the best station ಅಂತಲೇ ಕನ್ಸಿಡರ್ ಮಾಡ್ಕೊತೀನಿ. ನಾನು ಈ ರೂಟಲ್ಲಿ ಏನಾದ್ರು ಟ್ರಾವೆಲ್ ಮಾಡ್ತಿದ್ರೆ ನಾನು ಹುಬ್ಳಿನೇ ಕನ್ಸಿಡರ್ ಮಾಡ್ಕೊಳ್ಳೋದು. ನಿಮ್ಗೆ ಎಷ್ಟು ಸಿಕ್ಸ್ಟಿ ರುಪೀಸು ಸೆವೆಂಟಿ ರುಪೀಸ್ಗೆ ಏನೋ ಒಳ್ಳೆ ಬಿರಿಯಾನಿ ಸಿಗುತ್ತೆ ಕಣ್ರಿ. ಬಿರಿಯಾನಿ ಅಂದರೆ ನಾರ್ಮಲಾಗಿ ಅನ್ನಕ್ಕೆ ಕಲರ್ ಹಾಕ್ಬಿಟ್ಟು ಕೊಡ್ತಾರಲ್ಲ ಆ ಥರ ಬಿರಿಯಾನಿ ಅಲ್ಲ, ಪ್ರಾಪರ್ ಬಿರಿಯಾನಿ ಕೊಡ್ತಾನೆ ನಿಮಗೆ. ವೆಜ್ ಬಿರಿಯಾನಿ ನನ್ನ ಬಗ್ಗೆ ಹೇಳ್ತಿರೋದು, ನಾನ್ ವೆಜ್ ಎಲ್ಲ ನಾನು ತಿನ್ನೋದು ಇಲ್ಲ, ಸೊ ನನಗೆ ಗೊತ್ತೂ ಇಲ್ಲ ಅದ್ರ ಬಗ್ಗೆ taste. I'm so sorry about that. But veg biryani ನಿಮಗೆ ಒಳ್ಳೆ ರೇಟಲ್ಲೂ ಸಿಗುತ್ತೆ, ಪ್ಲಸ್ ಒಳ್ಳೆ ಕ್ವಾಂಟಿಟಿನಲ್ಲಿ ಸಹ ನಿಮಗೆ ಅವೈಲೇಬಲ್ ಇದೆ. ಸೊ ಹುಬ್ಳಿ ಕನ್ಸಿಡರ್ ಮಾಡ್ಕೋಬೋದು. ಲೈಟಾಗಿ ಏನಾದ್ರು ತಿಂತೀರಾ ಅಂದರೆ ನಿಮಗೆ ವಡಪಾವ್ ಅವೈಲೇಬಲ್ ಇದೆ, ಮತ್ತು ನಾರ್ಮಲ್ ಬೋಂಡಾಗಳು ಸಹ ನಿಮಗೆ ಅವೈಲೇಬಲ್ ಇದೆ. ಬಟ್ ನೈಟ್ ಟೈಮಲ್ಲಿ ಏನು ರೆಕಮೆಂಡ್ ಮಾಡಲ್ಲ, ಇನ್ ಕೇಸ್ ನಿಮ್ಗೆ ಬೇಕೇ ಬೇಕು ಅನ್ಸಿದ್ರೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಪ್ಲಸ್ ಹುಬ್ಳಿನಲ್ಲಿ ನಿಮಗೆ ಝೊಮ್ಯಾಟೊನೋ ಸ್ವಿಗ್ಗಿನೋ ಇದೆರಡರಲ್ಲಿ ಯಾವುದೋ ಒಂದಂತೂ ಅವೈಲೇಬಲ್ ಇದೆ ಇಲ್ಲಿ. ಆದ್ದರಿಂದ ಸಹ ನೀವು ನಿಮ್ಮ ಫೇವ್ರೆಟ್ ಫುಡ್ನ ಡೆಲಿವರ್ ಮಾಡಿಸ್ಕೋಬೋದು. ಅಲ್ಲಿಗೆ ಎಪ್ಪತ್ತೈದು ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಹಾವೇರಿಗೆ ಬಂದಿದ್ದೀವಿ. ಇಲ್ಲಿಗೆ ಆಗಸ್ಟ್ ಹದಿನೈದನೇ ತಾರೀಕು ಮತ್ತು ಆಗಸ್ಟ್ ಹದಿನೇಳನೇ ತಾರೀಕು ಈ ಟ್ರೈನ್ ಎರಡು ರನ್ ಅವೈಲೇಬಲ್ ಇದೆ, ಹದಿನೈದೊಂದು ಹದಿನೇಳೊಂದು, ಓಕೆನಾ. ಸೊ ಒಂಬತ್ತು ನಲ್ವತ್ತೈದು ಅಂದರೆ ಒಂಬತ್ತು ಮುಕ್ಕಾಲಿಗೆ ಬರುತ್ತೆ, ಮತ್ತು ಒಂಬತ್ತು ನಲ್ವತ್ತೇಳು ಎರಡು ನಿಮಿಷ ಹಾಲ್ಟ್ ಆದಮೇಲೆ ಹಾವೇರಿಯಿಂದ ಹೊರಡುತ್ತೆ. ಟೈಮ್ ನೀವೇ ನೋಡ್ಕೊಂಬಿಡಿ ಇಲ್ಲಿ.
ಒಂಬತ್ತು ಮೂವತ್ತಾರಕ್ಕೆಲ್ಲ ಬಂದಿದ್ದಾನೆ. ಸೊ ಹೇಳಬೇಕಂದ್ರೆ ಸರಿ ಸುಮಾರು ಒಂಬತ್ತು ನಿಮಿಷ ಬಿಫೋರ್ ಟೈಮಾಗೆ ನಾವು ಹಾವೇರಿ ಎಂಟ್ರಾಗಿದ್ದೀವಿ. ಫೆಂಟ್ಯಾಸ್ಟಿಕ್ ರನ್ ಅಂತಲೇ ಹೇಳ್ಬೋದು ರೀ. ಒನ್ ಟೆನ್ ಸೆಕ್ಷನ್ ಇದ್ರೂ ಸಹ ನಮ್ಮ ಇಂಜನ್ನು ಹಂಡ್ರೆಡ್ ಕಾನ್ಸ್ಟೆಂಟಾಗಿ ಮೇಂಟೈನ್ ಮಾಡ್ತಿದ್ದೆ ಅನ್ಕೊಂಡ್ರಿ. ಸೊ ಲಾಸ್ ಆಫ್ ರನ್ ಅಂತೂ ಏನು ಫೀಲೇ ಆಗ್ತಿಲ್ಲ. ಪ್ರಯಾರಿಟಿ ವೈಸ್ ಸಹ ಸಖತ್ತಾಗಿದೆ. ಮುಂದೆ ಕೂಡ ಅಷ್ಟು ಟ್ರಾಫಿಕ್ ಇಲ್ಲ, ಹಿಂದೆ ಕೂಡ ಅಷ್ಟು ಟ್ರಾಫಿಕ್ ಇಲ್ಲ. ಆರಾಮಾಗಿ ಹಾರ್ಕೊಂಡು ಹೋಗ್ತಿದ್ದೆ ನಮ್ಮ ಟ್ರೈನ್ ಹಂಡ್ರೆಡಲ್ಲಿ. ಸೊ ಇಲ್ಲೂ ಸಹ ಅಷ್ಟೊಂದೇನು ಬೋರ್ಡಿಂಗ್ ಆಗಿಲ್ಲ. ಸೊ ಹಾಂ, ನಿಮಗೆ ಹುಬ್ಳಿನಲ್ಲಿ ಸಹ ಟ್ರೈನ್ ಖಾಲಿ ಸಿಗುತ್ತೆ, ಹಾವೇರಿನಲ್ಲಿ ಸಹ ನಿಮಗೆ ಟ್ರೈನು ಖಾಲಿ ಸಿಗುತ್ತೆ. ಹಾವೇರಿಯಿಂದ ಏನಾದ್ರು ನೀವು ಬೋರ್ಡ್ ಮಾಡ್ತಿದ್ರೆ ಎಸ್, ಆಗಸ್ಟ್ ಹದಿನೈದು ಆಗಸ್ಟ್ ಹದಿನೈದನೇ ತಾರೀಕು ಮತ್ತು ಹದಿನೇಳನೇ ತಾರೀಕು ಒಳ್ಳೆ ಆಪ್ಷನ್ ಅಂತ ಕನ್ಸಿಡರ್ ಮಾಡ್ಕೋಬೋದು. ಟ್ರೈನ್ ನಂಬರ್ ಏನಾದರೂ ಬೇಕಾದರೆ ನಿಮಗೆ zero six five five two ಸೊನ್ನೆ ಆರು ಐದು ಐದು ಎರಡು ಈ ಟ್ರೈನ್ನ ಟ್ರೈನ್ ನಂಬರ್ ಆಗಿರುತ್ತೆ. ತಿಂಡಿ ತಿನಿಸುಗಳು ನಿಮ್ಗೆ ಏನೇನು ಸಿಗುತ್ತೆ ಅಂದರೆ ಬೆಸ್ಟ್ ಹಾವೇರಿ ಏನಿಲ್ಲ, ಏನು ಅವೈಲೇಬಲ್ ಇಲ್ಲ. ಫ್ರಂಟ್ ಎಂಡಲ್ಲಂತೂ ನಿಮ್ಗೆ ಏನೂ ಅವೈಲೇಬಲ್ ಇಲ್ಲ. ಸೊ ನನ್ನ ಪ್ರಕಾರ ನೀವೇನಾದರೂ ಚೂಸ್ ಮಾಡ್ಕೊತೀರಾ ಹಾವೇರಿ ಅಂದರೆ ಬೇಡ ಅಂತಲೇ ಹೇಳ್ತೀನಿ. ಹುಬ್ಳಿನ ಲಾಸ್ಟ್ ಆ್ಯಂಡ್ ಬೆಸ್ಟ್ ಆಪ್ಷನ್ ಆಗಿ ನೀವು ಕನ್ಸಿಡರ್ ಮಾಡ್ಕೋಬೋದು. ಅಲ್ಲಿಂದನೇ ನೀವು ಆರಾಮಾಗಿ ಫುಡ್ನ ತೊಗೊಂಡು ನೀವು ಹೊರಡಿ, ಯಾಕಂದರೆ ಅಲ್ಲೇ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ಏನೂ ಸಹ ಅವೈಲೇಬಲ್ ಇಲ್ಲ. ಕನಿಷ್ಠ ಪಕ್ಷ ಕಾಫಿ ಆದರೂ ಅವೈಲೇಬಲ್ ಇರುತ್ತೆ ಅಂದ್ಕೊಂಡೆ, ಅದು ಸಹ ಅವೈಲೇಬಲ್ ಇಲ್ಲ. ಸೊ ಈ ಟ್ರೈನಲ್ಲಿ ನೀವೇನಾದರೂ ಸ್ಲೀಪರ್ ಕ್ಲಾಸಲ್ಲಿ ಏನಾದರೂ ಟಿಕೆಟ್ ಬುಕ್ ಮಾಡ್ಕೊತೀರಾ ಅಂತ ಏನಾದ್ರು ಪ್ಲ್ಯಾನ್ ಮಾಡ್ತಿದ್ರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ನಿಮಗೆ ನಾರ್ಮಲ್ ಟ್ರೈನ್ಗಿಂತ. ನಾರ್ ಯಾವುದು?
ಎಷ್ಟೊತ್ತಿಗೆ ಬಿಡುತ್ತದೆ ಇದು?
ಒಂಬತ್ತು ಮುಕ್ಕಾಲು.
ಒಂಬತ್ತು ಮುಕ್ಕಾಲ ಗುರುಗಳ.
ಹಾಂ, ಸೊ
ಇನ್ನೊಂದು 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 ಏಳು ನಿಮಿಷ ಆಯ್ತು ನೋಡ್ರಿ ಬಿಡಾಕಿದ.
ಓಕೆ. ಸೊ ಹಾಂ, ಎಲ್ಲಿದ್ದೆ? ಹಾಂ, ಟಿಕೆಟ್ ಪ್ರೈಸ್ ಜಾಸ್ತಿ ಇರುತ್ತೆ. ಓಕೆ, ನಾವು ಒನ್ ಪಾಯಿಂಟ್ ಫೈವ್ ಟೈಮ್ಸ್ ನಿಮಗೆ ಜಾಸ್ತಿ ಇರುತ್ತೆ.
ಏಳು ನಿಮಿಷ ಫ್ರಂಟಿಗೆ ಬರ್ರಿ ಹತ್ರ ಬಡಬಡ ಆಯ್ತಲ್ಲ.
ಪ್ಲಸ್ ಜನರಲ್ ಟಿಕೆಟ್ ಏನಾದರೂ ನೀವು ಯು ಟಿ ಎಸ್ ಆ್ಯಪಿಂದ ಏನಾದರೂ ಬುಕ್ ಮಾಡ್ಕೊತಿದ್ದೀರಾ ಅಂದರೆ ಸೂಪರ್ ಫಾಸ್ಟ್ ಟ್ರೈನ್ ಟಿಕೆಟ್ನ ಬುಕ್ ಮಾಡ್ಕೊಳ್ಳಿ.
ಏಳು ನಿಮಿಷ ಆಯ್ತು ನೋಡ್ರಿ, ಬಿಟ್ಟ ಅದು ಏನ್ರ ಆಕೈತಿ ಬರ್ರಿ. ಏಳು ನಿಮಿಷ ಆಯ್ತು ನೋಡ್ರಿ ಇನ್ನೂ ಬರಾಕ.
ಯಾಕಂದರೆ ಸ್ಪೆಷಲ್ ಟ್ರೈನ್ ಅಂದರೆ ಟಿ ಒ ಡಿ ಟ್ರೈನ್ಸ್ ಇರುತ್ತಲ್ಲ, ಟ್ರೈನ್ಸ್ ಆನ್ ಡಿಮ್ಯಾಂಡು, ಈ ಎಲ್ಲ ಟ್ರೈನ್ಸೂ ಸೂಪರ್ ಫಾಸ್ಟ್ ಕ್ಯಾಟಗರಿನಲ್ಲೇ ಬರುತ್ತೆ.
ಏಳು ನಿಮಿಷ ಆಯ್ತು ಸೀಟ್ ಹಿಡ್ಕಲ್ಲ.
ಸೊ ಸೂಪರ್ ಫಾಸ್ಟ್ ಕ್ಯಾಟಗರಿ ಟಿಕೆಟ್ಸ್ನ ನೀವು ತೊಗೊಂಡು ಈ ಟ್ರೈನಲ್ಲಿ ಟ್ರಾವೆಲ್ ಮಾಡಿ. ಹಾಂ, ಸ್ಲೀಪರ್ ಸಹ ಕಾಸ್ಟ್ಲಿ ಇರುತ್ತೆ. ಥರ್ಡ್ ಎ ಸಿನೇ ಕಾಸ್ಟ್ಲಿ ಇದೆ ಮತ್ತು ಸೆಕೆಂಡ್ ಎ ಸಿ ಈ ಟ್ರೈನಲ್ಲಿ ಮೂರು ಕ್ಲಾಸ್ ನಿಮಗೆ, ಮೂರು ರಿಸರ್ವ್ಡ್ ಕ್ಲಾಸ್ ನಿಮ್ಗೆ ಅವೈಲೇಬಲ್ ಇರುತ್ತೆ ಮತ್ತು ಒಂದು ಅನ್ರಿಸರ್ವ್ಡ್ ಕ್ಲಾಸು ಜನರಲ್ ಕಂಪಾರ್ಟ್ಮೆಂಟ್ ನಿಮ್ಗೆ ಅವೈಲೇಬಲ್ ಇರುತ್ತೆ. ಫ್ರಂಟ್ ಎಂಡಲ್ಲಿ ನಮ್ಮ ಕೋಚ್ ಒಂದು, ಮತ್ತು ಹಿಂದ್ಗಡೆ ಇನ್ನೊಂದು ಜನರಲ್ ಕಂಪಾರ್ಟ್ಮೆಂಟ್, ಲಾಸ್ಟ್ ಎಂಡಲ್ಲಿ ಮತ್ತು ಇನ್ನೆರಡು ಜನರಲ್ ಕಂಪಾರ್ಟ್ಮೆಂಟ್. ಸೊ ಫ್ರಂಟ್ ಎಂಡಲ್ಲಿ ಎರಡು ಜನರಲ್ ಕಂಪಾರ್ಟ್ಮೆಂಟ್, ಹಿಂದೆ ಎರಡು ಜನರಲ್ ಕಂಪಾರ್ಟ್ಮೆಂಟ್, ಟೋಟಲಾಗಿ ನಾಲ್ಕು ಜನರಲ್ ಕಂಪಾರ್ಟ್ಮೆಂಟ್ ಈ ಟ್ರೈನಲ್ಲಿ ಕೊಟ್ಟಿದ್ದಾರೆ. ಜನರಲ್ ಕಂಪಾರ್ಟ್ಮೆಂಟ್ ನೋಡಿ ಎಷ್ಟು ಖಾಲಿ ಇದೆ ಅಂತ. ಲಾಸ್ಟ್ ಸೀಟ್ಸು ಖಾಲಿ ಇದೆ, ಮೇಲ್ಗಡೆ ಸಹ ನಿಮಗೆ ಖಾಲಿಯಾಗಿ ಅವೈಲೇಬಲ್ ಇದೆ. ಬೇರೆ ಸೀಟ್ಸಲ್ಲಿ ಮಾತ್ರ ಸ್ವಲ್ಪ ಒಂದಷ್ಟು ಜನ ಕೂತ್ಕೊಂಡಿದ್ದಾರೆ, ಒಂದಷ್ಟು ಜನ ಮಲ್ಕೊಂಡಿದ್ದಾರೆ. ಸೊ ಪ್ರಿಟಿ ಮಚ್ ಖಾಲಿನೇ ಅಂತ ಹೇಳ್ಬೋದು ನೋಡಿ, ಇಲ್ಲೆಲ್ಲ ಫುಲ್ಲು ಖಾಲಿ ಇದೆ.
ತೆಗೆದು ಹೇಗೆ ಬಿಡುತ್ತೆ ಅವನಿಗೆ ಬಿಟ್ರೆ ಮತ್ತೆ ಏನಿಲ್ಲ.
ಓಕೆ, ಒಳ್ಳೆ ಟ್ರೈನ್, ಬೆಸ್ಟ್ ಟ್ರೈನ್ ಅಂತಲೇ ಹೇಳ್ತೀನಿ ನಾನು. ನಮ್ಮ ಟ್ರೈನ್ಗೆ ನೋಡಿ ಹೊರಡೋಕ್ಕೆ ಇನ್ನೂ ಎರಡು ನಿಮಿಷ ಬಾಕಿ ಇದೆ. ಅದಕ್ಕಿಂತ ಮುಂಚೆನೇ ಅರೆ ಫೋಕಸ್ ಮಾಡು ಮಾಡು.
ಏನೋ ಫೋಕಸ್ ಆಗ್ತಾ ಇಲ್ಲ ರೀ. ಹಾಂ, ಆಲ್ರೆಡಿ ಸಿಗ್ನಲ್ ಕೊಟ್ಟಿದ್ದಾರೆ ನೋಡಿ. ಹಿಂದಿಂದೇನೆ ಸಂಪರ್ಕ್ರಾಂತಿ ಬರ್ತಿದೆ. ಸಂಪರ್ಕ್ರಾಂತಿ ದೂರದಲ್ಲೇ ಇದೆ ನೋಡಿ. ಇದಕ್ಕೆ ಏನಾಯಿತು? ಹಾಂ, ಸೊ ಹಾವೇರಿಗೆ ನಲ್ವತ್ತೇಳು ಕಿಲೋಮೀಟ್ರ್ ದೂರದಲ್ಲಿದ್ದಾನೆ ಇನ್ನು. ಪ್ಲಸ್ ನಮ್ಮ ಟ್ರೈನ್ನ ಸ್ಕೆಡ್ಯೂಲ್ ಸಹ ನೋಡ್ಕೊಂಬಿಡಿ. ಹುಬ್ಳಿಯಿಂದ ಹುಬ್ಬಳ್ಳಿ, ನೆಕ್ಸ್ಟ್ ಹಾವೇರಿ, ಓಕೆನಾ, ನೆಕ್ಸ್ಟ್ ಹರಿಹರ, ದಾವಣಗೆರೆ, ಹಾಗೆ ಸೀದಾ non stop run. Next Birur, Birur Birur ಆಗಿದ ತಕ್ಷಣ Arsikere, Tumakuru, Banavara, S M V T Bengaluru. ಐದು ಗಂಟೆ ಕೊಟ್ಟಿದ್ದಾರೆ, ಬಟ್ ಇಲ್ಲಿ ನೋಡಿ ಸರಿ ಸುಮಾರು ಮೂರು ಗಂಟೆ ಅಂದ್ಕೊಳ್ಳಿ, ಮೂರು ನಾಲ್ಕು ಐದು ಎರಡು ಅವರ್ ಎಕ್ಸ್ಟ್ರಾ ಸ್ಲ್ಯಾಕ್ ಟೈಮ್ ಕೊಟ್ಟಿದ್ದಾರೆ. So ninety nine percent before ಟೈಮೇ ಹೋಗ್ತಾನೆ. ಎಕ್ಸಾಕ್ಟಾಗಿ ಒಂಬತ್ತು ನಲ್ವತ್ತೇಳಕ್ಕೆ ಹೊರಟಿದ್ದೀವಿ ನೋಡಿ ಹಾವೇರಿಯಿಂದ. ಮೇನ್ ಲೈನ್ ಆಕ್ಸಿಲ್ರೇಷನ್ ಇದೆ, ಮ್ಯಾಗ್ನೈನ್ ಟಾರ್ಕ್ ಲೆವೆಲ್. ಯಪ್ಪ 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 ಬ್ರೋ, ನಿನ್ನ ಬಗ್ಗೆ ಬಿಲ್ಡಪ್ ಕೊಡ್ತಿದ್ರೆ ಬ್ರೇಕ್ ಹಿಡಿತಿಯಲ್ಲ ಬ್ರೋ. ಬಿಡಿ, ಟಾರ್ಕ್ ತೋರಿಸ್ದಾಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. I C F coach hundred hundred and ಟೆನಲ್ಲಿ ಗಡ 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 ಅಂತ ಅಳ್ಳಾಡ್ತಿದೆ. ವಾಟರ್ ಬಾಟಲ್ ಟೆಸ್ಟ್ ಮಾಡಿ ತೋರಿಸ್ತೀನಿ. ಸೊ ಇದ್ರಲ್ಲಿ ಗೊತ್ತಾಗುತ್ತೆ ನೋಡಿ ಹೆಂಗೆ ಅಳ್ಳಾಡ್ತಿದೆ ಅಂತ.
ರಾಣೆಬೆನ್ನೂರು ಸ್ಟಾಪ್ ಇಲ್ಲ, ಸ್ಕಿಪ್ ಮಾಡ್ತಾ ಇದೀವಿ ನೋಡಿ. ಹೊಸ ಗಾಡಿ ಯಾವುದು? Yeshwanthpur Vasco da Gama. So ಟೋಟಲ್ಗೆ ನೂರ ಮೂವತ್ತ್ನಾಲ್ಕು ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂಥ ಹರಿಹರಕ್ಕೆ ಬಂದಿದ್ದೀವಿ. ಇಲ್ಲಿಗೆ ಆಗಸ್ಟ್ ಹದಿನೈದನ ಆಗಸ್ಟ್ ಹದಿನೈದನೇ ತಾರೀಕು ಮತ್ತು ಆಗಸ್ಟ್ ಹದಿನೇಳನೇ ತಾರೀಕು ಇಲ್ಲಿಗೆ ಹತ್ತು ಮೂವತ್ತ್ನಾಲ್ಕಕ್ಕೆ ಬರುತ್ತೆ ಮತ್ತು ಹತ್ತು ಮೂವತ್ತಾರಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡು ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವು ಸರಿ ಸುಮಾರು ಹತ್ತುವರೆಗೆಲ್ಲ ಬಂದಿದ್ದೀವಿ. ಸೊ ಹೇಳಬೇಕಂದ್ರೆ ಆಲ್ಮೋಸ್ಟ್ ನಾಲ್ಕು ನಿಮಿಷ ಬಿಫೋರ್ ಟೈಮಾಗೆ ಹರಿಹರಕ್ಕೆ ಸಹ ನಾವು ಬಂದಿದ್ದೀವಿ. ಸೊ ನಾಲ್ಕು ನಿಮಿಷ ಬಿಫೋರ್ ಟೈಮು, ಎರಡು ನಿಮಿಷ ಹಾಲ್ಟು, ಆರು ನಿಮಿಷ ಹಾಲ್ಟು ಇವತ್ತಿಗೆ ಈ ಟ್ರೈನ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ರನ್ ವಿಷಯದಲ್ಲಂತೂ ನೋ ಕಂಪ್ಲೇಂಟ್ಸ್. ನೀವೇ ನೋಡ್ಬೋದು, ನಾಲ್ಕು ನಿಮಿಷ ಬಿಫೋರ್ ಟೈಮ್ ಅಂದರೆ ಹೆಂಗಿದೆ ರನ್ನು ಅಂತ. ನಾನು ಫಸ್ಟು ಏನು ಪ್ಲ್ಯಾನ್ ಮಾಡಿದೆ, ಫಸ್ಟು ಏನಿತ್ತು ಅಂದರೆ ಚಾನ್ಸಸ್ ಇತ್ತು ಲಾಸ್ ಆಫ್ ರನ್ ಆಗಬಹುದು ವ್ಯಾಗ್ ನೈನ್ ಇರೋ ಕಾರಣ ಅಂತ ಅಂದ್ಕೊಂಡೆ. ಬಟ್ ಏನಿಲ್ಲ, ಆ ಥರ ಫುಲ್ ಪ್ರಯಾರಿಟಿನಲ್ಲಿ ಕ್ಲಿಯರ್ ಮಾಡ್ತಿದ್ದಾರೆ ನಮ್ಮ ಟ್ರೈನ್ನ. ಫ್ರಂಟಲ್ಲೂ ಯಾವುದೂ ಇಲ್ಲ, ಬ್ಯಾಕಲ್ಲೂ ಯಾವುದೂ ಇಲ್ಲ. ಹಿಂದೆ ಸಂಪರ್ಕ್ರಾಂತಿ ಬರ್ತಿದೆ, ಅಷ್ಟು ಏನಂದರೆ ಕ್ಲೋಸ್ ಡಿಸ್ಟೆನ್ಸಲ್ಲಿ ಏನಿಲ್ಲ, ತುಂಬ ಡಿಸ್ಟೆನ್ಸ್ ಇದೆ. ಆಲ್ಮೋಸ್ಟ್ ಸೆವೆಂಟಿ ಕಿಲೋಮೀಟರ್ಸ್ ವೇರಿಯೇಷನಲ್ಲಿದೆ ಎರಡಕ್ಕೂ. ಸೊ ಓವರ್ಟೇಕ್ ಚಾನ್ಸಸ್ ಇಲ್ಲ. ನೋಡೋಣ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ. ನೆಕ್ಸ್ಟ್ ಹಾಲ್ಟ್ ಇರೋದು ದಾವಣಗೆರೆ, ಅದಾದಮೇಲೆ ಮೋಸ್ಟ್ ಪ್ರಾಬ್ಲಿ ಡೈರೆಕ್ಟಾಗಿ ನಮಗೆ ಎಸ್ ಎಮ್ ವಿ ಬಿನಲ್ಲಿ ಸಿಗ್ಬೋದು. ಪ್ಲಸ್ ಇಲ್ಲಿಯೂ ಸಹ ತಿಂಡಿ ತಿನಿಸುಗಳು ಏನೂ ಅವೈಲೇಬಲ್ ಇಲ್ಲ. ಬೆಸ್ಟ್ ಹುಬ್ಬಳ್ಳಿ ಅಂತಲೇ ಹೇಳ್ತೀನಿ. ಹಾಂ, ಫ್ಲ್ಯಾಶ್ ಆನ್ ಆಗಿದೆ ನೋಡು, ಹೊರಗಡೆ ಇದೆ ನೋಡಿ, ಹಿಂದ್ಗಡೆ ನೋಡು, ಫುಲ್ ಹಿಂದ್ಗಡೆ. ಹಾಂ,
अंदर के सभी लोग इसी को
हाँ, लेकिन एक फ़ायदा है इसमें, क्या धारवाड़ से के एस आर बेंगलुरु में आ रहा तो ये वाला नहीं दिखेगा, इसीलिए एडवांटेज है. ಸೊ ಟೋಟಲ್ಗೆ ನೂರ ನಲ್ವತ್ಮೂರು ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ದಾವಣಗೆರೆಗೆ ಬಂದಿದ್ದೀವಿ. ಆಗಸ್ಟ್ ಹದಿನೈದನೇ ತಾರೀಕು ಮತ್ತು ಹದಿನೇಳನೇ ತಾರೀಕು ಮಾತ್ರ ಈ ಟ್ರೈನು ಇಲ್ಲಿಗೆ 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 ಹತ್ತು ಐವತ್ತೊಂದಕ್ಕೆ ಬರುತ್ತೆ ಮತ್ತು ಹತ್ತು ಐವತ್ಮೂರಕ್ಕೆ ಇಲ್ಲಿಂದ ಹೊರಡುತ್ತೆ. ಎರಡೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ, ಓಕೆನಾ? ಬಟ್ ಆದರೆ ನಾವಿಲ್ಲಿಗೆ ಆಲ್ಮೋಸ್ಟ್ ಸರಿಸುಮಾರು ಅಂತ ಹೇಳ್ಬೋದು ಒಂದು ಐದರಿಂದ ಆರು ನಿಮಿಷ ಬಿಫೋರ್ ಟೈಮಿಗೆ ಬಂದಿದ್ದೀವಿ. ಇವಾಗ ದಾವಣಗೆರೆಯಿಂದ ಹೊರಟಿದ್ದೀವಿ. ಸೊ ಇಲ್ಲಿಗೆ ನಿಮಗೆ ತೋರಿಸಿ ಸರಿಸುಮಾರು ಹನ್ನೆರಡು ಇಪ್ಪತ್ತಷ್ಟೊತ್ತಿಗೆ ನಮ್ಮ ನೆಕ್ಸ್ಟ್ ಹಾಲ್ಟ್ ಆದರೆ ಬೀರೂರು ಜಂಕ್ಷನ್ಗೆ ರೀಚ್ ಆಗ್ತೀವಿ. ಸೊ ಅದೆಲ್ಲ ನಾನೇನು ರೆಕಾರ್ಡ್ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ಡೈರೆಕ್ಟಾಗಿ ನೋಡೋಣ ಎಲ್ಲಿ ಎಚ್ಚರ ಆಗುತ್ತೋ ಅಲ್ಲಿಂದ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಲ್ರಿಗೂ ಶುಭೋದಯ. ನೋಡಿ, ರೀಚ್ ಆಗಿದ್ದಾಯಿತು S M V B Bengaluru station. Run ಅಂತೂ ಫೆಂಟ್ಯಾಸ್ಟಿಕ್ ಇತ್ತು ಕಣ್ರಿ ಅರಸೀಕೆರೆವರೆಗೂ. ಅರಸೀಕೆರೆ ಆದಮೇಲೆ ಅದು ಏನು ಟ್ರೋಲಿಂಗ್ ಸ್ಟಾರ್ಟ್ ಮಾಡಿದ್ರೋ ಗೊತ್ತಿಲ್ಲ. ಟ್ರೈನ್ ಬಿಫೋರ್ ಟೈಮ್ ಬರ್ತಿದ್ದಿದ್ದು, ಸ್ಲ್ಯಾಕ್ ಎಷ್ಟು ಸ್ಲ್ಯಾಕ್ ಇತ್ತು. ಮೂರು ಅವರ್ ಎಕ್ಸ್ಟ್ರಾ ಟೈಮ್ ಸರಿ ಸುಮಾರೇನೋ ಕೊಟ್ಟಿದ್ರು. ಒನ್ ಅವರ್ ತುಮಕೂರಿಂದ ಬೆಂಗಳೂರಿಗೆ ಬರೋಕ್ಕಂತ ತೊಗೊಂಡ್ರು ಎರಡು ಅವರ್ ಎಕ್ಸ್ಟ್ರಾ ಟೈಮ್ ಇತ್ತು ರೀ. ಸೊ ಬಟ್ ಆದ್ರೂ ಅರ್ಧ ಗಂಟೆ ಲೇಟಾಗಿ ಬಂದಿದ್ದಾನೆ, ಇಪ್ಪತ್ತೆರಡು ನಿಮಿಷ ಲೇಟಾಗಿ ಬಂದಿದ್ದಾನೆ. ಐದು ಗಂಟೆಗೆ ಬರಬೇಕಾಗಿದ್ದಾರೆ ಟ್ರೈನು. ಹೊರಗಡೆ ಔಟ್ರಲ್ಲಿ, ಹೆಬ್ಬಾಳ ಔಟ್ರಲ್ಲಿ ತುಂಬ ಹೊತ್ತು ನಿಲ್ಲಿಸ್ಬಿಟ್ಟಿದ್ದ. ಯಶವಂತಪುರ ಬೈಪಾಸ್ ಕ್ಯಾಬಿನಲ್ಲೂ ತುಂಬ ಹೊತ್ತು ನಿಲ್ಲಿಸ್ಬಿಟ್ಟಿದ್ದ.
ನಾವು ಚಿಕ್ಕಬಾಣಾವರ ಡಿಪಾರ್ಟ್ ಆಗಿದ್ದು ನಾಲ್ಕು ಗಂಟೆಗೇನೋ ಅನ್ಸುತ್ತೆ ನೋಡಿ. ಒಂದೂವರೆ ಅವರ್ ಬೇಕಾಗಿತ್ತು ನಮಗೆ ಹದಿನಾಲ್ಕು ಕಿಲೋಮೀಟ್ರ್ ಟ್ರಾವೆಲ್ ಮಾಡೋಕ್ಕೆ. ಬೆಂಗಳೂರು ರೋಡ್ ಟ್ರಾಫಿಕ್ಕಿಗೆ ಮಾತ್ರ ಹೆಸರಲ್ಲ, ಟ್ರೈನ್ ಟ್ರಾಫಿಕ್ಕಿಗೂ ಸಖತ್ ಹೆಸರು ಮಾಡಿದೆ. ಸೊ ಜರ್ನಿ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ರೀ. ಸೊ ನಿಮಗೆ ಫಿಫ್ಟೀನ್ತು ಮತ್ತು ಸೆವೆಂಟೀನ್ತ್ ಏನಾದರೂ ನಿಮಗೆ ಟಿಕೆಟ್ಸ್ ಯಾವುದ್ರಲ್ಲಿ ಸಿಗ್ತಿಲ್ಲ ಅಂದರೆ ಈ ಟ್ರೈನ್ನ ಪ್ರಿಫರ್ ಮಾಡ್ಕೋಬೋದು. Fifteenth on and off fifteenth ಬೇಕಾದ್ರೆ ನಿಮ್ಗೆ ಸಿಗ್ಬೋದು, ಸೆವೆಂಟೀನ್ತ್ ಸ್ವಲ್ಪ ನೋಡಿಕೊಂಡು ನೀವು ಜರ್ನಿ ಮಾಡಿ ಇದರಲ್ಲಿ, ಓಕೆನಾ. ಸೊ ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ ಧಾರವಾಡಿಂದ ನನಗೆ K S M V B ಬೆಂಗಳೂರವರೆಗೂ one S M V B ಬೆಂಗಳೂರವರೆಗೂ one eighty five rupees ಆಗುತ್ತೆ. ಸೂಪರ್ ಫಾಸ್ಟ್ ಚಾರ್ಜಸ್ ಇದ್ರ ಮೇಲೆ ಬೀಳುತ್ತೆ. ಸೊ ಒನ್ ಏಯ್ಟಿ ಫೈವ್ ನಿಮಗೆ ಬರುತ್ತೆ, ಸರಿನಾ. ಸೊ ಇದಾಗಿತ್ತು ನನ್ನ ಸ್ಪೆಷಲ್ ಟ್ರೈನಲ್ಲಿ ಜರ್ನಿ. ಸ್ಪೆಷಲ್ ಟ್ರೀಟ್ಮೆಂಟ್ ಹೇಳ್ಬೋದು, ವಾಶ್ರೂಮ್ ಸಹ ನೀಟಾಗಿತ್ತು. ಸೊ ಈಸಿಗೆ ಟೆನ್ ಆನ್ ಟೆನ್ ಅಂತ ಕೊಡ್ತೀನಿ. ಪಂಕ್ಚುಯಾಲಿಟಿನೂ ಚೆನ್ನಾಗಿತ್ತು. ಹುಬ್ಬಳ್ಳಿನೇ ನಿಮ್ಮ ಫುಡ್ ಪಾಯಿಂಟ್ ಆಗಿ ಮಾಡ್ಕೊಳ್ಳಿ, ಅದೇ ಎಲ್ಲ ಬೆಸ್ಟ್ ಮತ್ತು ಲಾಸ್ಟ್ ಆಪ್ಷನ್ ಆಗಿ ನೀವು ಅದನ್ನು ಕನ್ಸಿಡರ್ ಮಾಡ್ಕೋಬೋದು, ಸರಿನಾ. ಸೊ ಟೈಮ್ ಬಂತು ಅನಿಸುತ್ತೆ. ಓಕೆ, ಸೊ ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth signing off S M V B ಬೆಂಗಳೂರಿಂದ. ಮತ್ತೊಮ್ಮೆ ಮಗದೊಮ್ಮೆ ಹೊಚ್ಚ ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ಬರ್ತೀನಿ ನಿಮ್ಮ ಮುಂದೆ. ಅಲ್ಲಿವರೆಗೂ ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ.